ಸತತವಾಗಿ ಮೂರನೇ ದಿನ ಇವತ್ತು ಕೂಡ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿ ಇರುವ ಅರಣ್ಯ ಪ್ರದೇಶದಲ್ಲಿ ಉತ್ಖನನ ನಡೀತಾ ಇದೆ. ಮೂರನೇ ದಿನದ ಇವತ್ತಿನ ಈ ಸಮಾಧಿ ಅಗೆಯುವ ಕಾರ್ಯದಲ್ಲಿ ಮೂಳೆಗಳು ಪತ್ತೆ ಆಗೇ ಹೋಯ್ತಾ. ಪೊಲೀಸ್ ಮೂಲಗಳಿಂದ ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಇವತ್ತು ಬೆಳಗಿನಿಂದಲೂ ಕೂಡ ಆ ಅನಾಮಧೇಯ ವ್ಯಕ್ತಿ ಗುರುತಿಸಿದ ಸ್ಥಳಗಳಲ್ಲಿ, ಅದರಲ್ಲೂ 6ನೇ ಪಾಯಿಂಟ್ ನಲ್ಲಿ ಪ್ರಮುಖವಾಗಿ ಉತ್ಖನನ ಕಾರ್ಯ ನಡೆಸಲಾಗ್ತಾ ಇದೆ. 6ನೇ ಜಾಗದಲ್ಲಿ ಸಿಕ್ಕಿತ ಅಸ್ಥಿ ಪಂಜರ. 6ನೇ ಜಾಗದಲ್ಲಿ ಗುಂಡಿ ಅಗೆಯುವಾಗ ಮೂಳೆ ಪತ್ತೆ ಆಯ್ತಾ? ಹೀಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ರಿಪಬ್ಲಿಕ್ ಕನ್ನಡಕ್ಕೆ ಪೊಲೀಸ್ ಮೂಲಗಳು ಕೊಟ್ಟಿರುವ ಮಾಹಿತಿ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಅಸ್ಥಿ ಪಂಜರಗಳು ಪತ್ತೆ. ಅಸ್ಥಿ ಪಂಜರ ಮೂಳೆ ಹೊರ ತೆಗೆದಿದ್ದಾರೆ ಎಸ್ಐಟಿ ಟೀಮ್. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟ ಅರಣ್ಯದಲ್ಲಿ ಉತ್ಖನನ ಕಾರ್ಯ ಮುಂದುವರೆದಿದೆ. ಮೂಳೆ ಸಿಕ್ಕ ಬಗ್ಗೆ ಎಸ್ಐಟಿಯಿಂದ ಅಧಿಕೃತ ಮಾಹಿತಿ ಲಭ್ಯವಾಗ್ತಾ ಇದೆ. ಸಮಾಧಿ ಸ್ಥಳದ ಉತ್ಖನನ ಕಾರ್ಯ, ಈ ಕಾರ್ಯ ಇವತ್ತು ನಿರ್ಣಾಯಕ ಹಂತವನ್ನ ತಲುಪಿರುವ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. 6ನೇ ಪಾಯಿಂಟ್ ಬಹಳ ಪ್ರಮುಖವಾಗಿ ಈ 6ನೇ ಪಾಯಿಂಟ್ ಇದರ ಉತ್ಖನನ ಪ್ರಾರಂಭವಾದ ಕ್ಷಣದಿಂದಲೂ ಕೂಡ ಕುತೂಹಲ ಹೆಚ್ಚಾಗಿತ್ತು. 2 ದಿನದ ಫೇಲ್ಯೂರ್ ಇವತ್ತಿನ ನಿರೀಕ್ಷೆಯನ್ನ ಹೆಚ್ಚು ಮಾಡಿತ್ತು. ಎಸ್ಐಟಿ ಮೂಲಗಳೇ ಕೊಡ್ತಾ ಇರುವ ಮಾಹಿತಿಯ ಪ್ರಕಾರ ಈ 6ನೇ ಜಾಗದಲ್ಲಿ ಅಸ್ಥಿ ಪಂಜರದ ಕುರುಹುಗಳು ಪತ್ತೆಯಾಗಿರುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಮೂಳೆಯನ್ನ ಹೊರತೆಗೆದ್ರ ಹಾಗಾದ್ರೆ ಎಸ್ಐಟಿ ತಂಡ? ಸದ್ಯಕ್ಕಿರುವ ಕುತೂಹಲ ಇದು. ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ದಟ್ಟಾರಣ್ಯ ಪ್ರದೇಶದ ಒಳಗೆ ಉತ್ಖನನ ಕಾರ್ಯ ನಡೀತಾ ಇದೆ. ಎಸ್ಐಟಿ ಅಧಿಕಾರಿಗಳು ಅಸ್ಸಾಂ ಹಾಗೆ ಲೋಕಲ್ ಸಿಬ್ಬಂದಿಗಳನ್ನ ಇವತ್ತು ಇನ್ವಾಲ್ವ್ ಮಾಡಿಕೊಂಡು ಈ ಸಮಾಧಿ ಅಗೆಯುವ ಕಾರ್ಯವನ್ನ ಮಾಡಿಸ್ತಾ ಇದ್ದಾರೆ. 6ನೇ ಜಾಗದಲ್ಲಿ ಭೂಮಿ ಅಗೆಯುವ ಸಂದರ್ಭದಲ್ಲಿ ಮೂಳೆ ಸಿಕ್ಕಿದೆ ಅನ್ನೋ ಸುದ್ದಿ ಇದೀಗ ಎಸ್ಐಟಿ ಮೂಲದಿಂದ ಲಭ್ಯವಾಗ್ತಾ ಇದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಮಾರ್ಕ್ ಮಾಡಲಾಗಿದ್ದ ಒಟ್ಟು 13 ಜಾಗಗಳು. ಆ 13 ಜಾಗಗಳ ಪೈಕಿ 5 ಸ್ಪಾಟ್ಗಳಲ್ಲಿ ಯಾವುದೇ ರೀತಿ ಮೂಳೆ ಸಿಕ್ಕಿರಲಿಲ್ಲ. ಇವತ್ತು ಬೆಳಗ್ಗೆ ತನಿಖೆ ಪ್ರಾರಂಭ ಆಗುವ ಹಂತದಲ್ಲೂ ಕೂಡ ಈ ಅನಾಮಧೇಯ ವ್ಯಕ್ತಿ ಬಹಳ ಕಾನ್ಫಿಡೆನ್ಸ್ ನಲ್ಲಿದ್ದ, ಇವತ್ತು ಸಿಕ್ಕೇ ಸಿಗತ್ತೆ ಅಂತ ಹೇಳಿ. ಇದಕ್ಕೆ ಪೂರಕವಾಗಿ ಮಾಹಿತಿಗಳು ಸಿಗ್ತಾ ಇರೋದು. ಅಪ್ಡೇಟ್ಸ್ ನಮ್ಮ ಪ್ರತಿನಿಧಿ ಅಭಿಷೇಕ್ ನೀಡ್ತಾ ಹೋಗ್ತಾರೆ. ಅಭಿಷೇಕ್, ಮೂಳೆ ಸಿಕ್ತು ಅನ್ನೋ ಮಾಹಿತಿ ಎಷ್ಟು ಅಧಿಕೃತ? ಎಸ್ಐಟಿ ಮೂಲಗಳಿಂದ ಈ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿರೋದು ದೃಢಪಡಿಸ್ತಾ ಇದೆಯಾ ಎಸ್ಐಟಿ ಟೀಮ್ ಇದನ್ನ?
ಸ್ಮಿತಾ, ಮೊದಲನೇದಾಗಿ ಈ ತನಿಖೆ ಮುಗಿಯುವವರೆಗೂ ಎಸ್ಐಟಿ ಇಂದ ಯಾವುದೇ ಅಧಿಕೃತ ಮಾಹಿತಿ ಬರೋದಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಯಾಕಂದ್ರೆ ತನಿಖೆಯ ಹಂತದಲ್ಲಿ ಯಾವ ಅಧಿಕಾರಿಯಾದ್ರೂ ಆಗಲಿ, ಯಾವ ತಂಡವಾದ್ರೂ ಆಗಲಿ, ಆ ಒಂದು ಮಾಹಿತಿ ಹೊರಗಡೆ ಅಧಿಕೃತವಾಗಿ ನೀಡದಂತೆ ಎಚ್ಚರಿಕೆಯನ್ನು ವಹಿಸುತ್ತೆ. ಆದ್ರೆ ಇದು ಸದ್ಯದ ಮಟ್ಟಿಗೆ ಸಿಕ್ಕಿದೆ ಅಂತ ಎಸ್ಐಟಿ ಇಂದ ಅಲ್ಲದಿದ್ರು ಕೂಡ ಈ ಉತ್ಖನನಕ್ಕೆ ಹೋಗಿರುವಂತ ಒಂದಿಷ್ಟು ಜನರೇನಿದ್ದಾರೆ ಅವರ ಕಡೆಯಿಂದ ಬಂದಿರುವಂತ ಮಾಹಿತಿಯಾಗಿರುವಂತದ್ದು. ಇಲ್ಲಿಗೆ ಗುಂಡಿ ನಂಬರ್ 6, ಪಾಯಿಂಟ್ ನಂಬರ್ 6, ಉತ್ಖನನ ಸ್ಪಾಟ್ ನಂಬರ್ 1 ಇವತ್ತಿನ ಪ್ರಕಾರ ಮೊದಲನೇ ಪಾಯಿಂಟ್ ಅದಾಗಿರುವಂತದ್ದು. ಆದ್ರೆ ನಂಬರ್ ವೈಸ್ ನಾವು ನೋಡಿದ್ರೆ ಪಾಯಿಂಟ್ ನಂಬರ್ 6ರಲ್ಲಿ ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಅಸ್ಥಿ ಪಂಜರದ ಒಂದಿಷ್ಟು ಕುರುಹು ಪತ್ತೆ ಆಗಿದೆ ಅನ್ನೊಂದು ಮಾಹಿತಿ ಈಗ ಲಭ್ಯವಾಗ್ತಿರುವಂತದ್ದು. ಆದರೆ ಇಲ್ಲಿ ಒಂದು ಅಂಶವನ್ನ ಮತ್ತೆ ನಾವು ಗಮನಿಸಬೇಕಾಗತ್ತೆ ಸ್ಮಿತಾ. ಒಮ್ಮೆ ನಾನು ಕ್ಯಾಮರಾ ಪರ್ಸನ್ ಮಹೇಶ್ ಅವರಿಗೆ ಈ ನದಿಯನ್ನ ತೋರಿಸ್ಲಿಕ್ಕೆ ಕೇಳ್ಕೊಂತೇನೆ. ನದಿಯನ್ನ, ನೇತ್ರಾವತಿ ನದಿಯನ್ನ ನಾವು ನಿಮ್ಗೆ ಏನ್ ತೋರಿಸ್ತಾ ಇದ್ದೇವೆ, ಅದರ ಬಲಭಾಗದಲ್ಲಿ, ಅಂದ್ರೆ ನಾವು ನಿಂತಿರುವ ಸ್ಥಳದಿಂದ ಬಲಭಾಗದಲ್ಲಿ ಈ ಒಂದು ಉತ್ಖನನ ಕಾರ್ಯವನ್ನ ನಡೆಸ್ತಾ ಇರುವಂತದ್ದು. ಈ ನೇತ್ರಾವತಿ ನದಿಯಲ್ಲಿ ಕಾಲು ಜಾರಿ ಬಿದ್ದಂತವರಿರಬಹುದು, ಆತ್ಮಹತ್ಯೆ ಮಾಡಿಕೊಂಡಂತವರಿರಬಹುದು, ಅದರ ಜೊತೆಗೆ ಬೇಕಂತಲೇ ಒಂದಿಷ್ಟು ಕೊಲೆಗಳು ನಡೆದಿರುವಂತ ಸಾಧ್ಯತೆ ಇರಬಹುದು. ಇಲ್ಲಿ ಬಂದಂತ ಅನಾಮಿಕ ಶವಗಳು ಅಥವಾ ಯಾರಿಗೂ ಗೊತ್ತಾಗದಂತ ಅಪರಿಚಿತ ಶವಗಳು ಒಂದು ಭಾಗಕ್ಕೆ ಬಂದು ನಿಂತಾಗ ಅವನ್ನ ನದಿಯ ದಂಡೆಯ ಪಕ್ಕದಲ್ಲೇ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿ ಅದನ್ನ ನದಿಯ ದಂಡೆಯ ಪಕ್ಕದಲ್ಲೇ ಹೂಳಲಾಗ್ತಿತ್ತು ಅಂತ ಈಗ ಮಾಹಿತಿ ಇರೋದ್ರಿಂದ, ಒಂದು ವೇಳೆ ಆ ಯುಡಿಆರ್ ಆಗಿದ್ದರೆ ಪೊಲೀಸ್ ಠಾಣೆಯಲ್ಲಿ ಈ ಅನಾಮಿಕ ಶವ ಸಿಕ್ಕಿದೆ ಅಂತ ಪೊಲೀಸರ ಸಮ್ಮುಖದಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರ ಹೂತಿದ್ದರೆ, ಅದರ ದಾಖಲೆ ಇದ್ದರೆ ಈ ವ್ಯಕ್ತಿ ಹೇಳ್ತಿರುವಂತ ಅಥವಾ ನೀಡಿರುವಂತ ಹೇಳಿಕೆಗೆ ಸಂಬಂಧಪಟ್ಟಂತೆ ಹಾಗೂ ಇಲ್ಲಿ ಸಿಕ್ಕಂತ ಅಸ್ಥಿಪಂಜರಕ್ಕೆ ಸಂಬಂಧ ಇಲ್ಲ ಅಂತ ಆಗುತ್ತೆ. ಒಂದು ವೇಳೆ ಪೊಲೀಸರ ದಾಖಲೆಯಲ್ಲಿ ಏನಾದರೂ ಈ ಒಂದು ಅಸ್ಥಿಪಂಜರದ ಬಗ್ಗೆ ಉಲ್ಲೇಖವಿಲ್ಲದೆ ಹೋದಂತ ಸಂದರ್ಭದಲ್ಲಿ ಒಂದು ಅಪ್ಡೇಟ್.
ರೈಟ್ ಅಭಿಷೇಕ್, ನಾವು ದೃಶ್ಯದಲ್ಲಿ ಕೆಲ ಮೂಮೆಂಟ್ಸ್ ನ ಗಮನಿಸ್ತಾ ಇದ್ದೀವಿ. ಒಂದು ನೀಲಿ ಕಲರ್ನ ಬಕೆಟ್, ಹಾಗೆ ಒಂದು ಚೇರು ಇತ್ಯಾದಿ ಕೆಲ ಸಲಕರಣೆಗಳು ಇದೆಲ್ಲ ಮೂವ್ ಆಗ್ತಾ ಇರೋದು. ಏನ್ ನಡೀತಿದೆ ಎಕ್ಸಾಕ್ಟ್ಲಿ ಆ ಸ್ಪಾಟ್ ನಲ್ಲಿ ಏನಾಗ್ತಿದೆ ಅದನ್ನ ವಿವರಿಸ್ತಾ ಹೋಗ್ಬೋದಾ? ಸತತವಾಗಿ ಮೂರನೇ ದಿನ ಇವತ್ತು ಕೂಡ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಬಳಿ ಇರುವ ಅರಣ್ಯ ಪ್ರದೇಶದಲ್ಲಿ ಉತ್ಖನನ ನಡೀತಾ ಇದೆ. ಮೂರನೇ ದಿನದ ಇವತ್ತಿನ ಈ ಸಮಾಧಿ ಅಗೆಯುವ ಕಾರ್ಯದಲ್ಲಿ ಮೂಳೆಗಳು ಪತ್ತೆ ಆಗೇ ಹೋಯ್ತಾ. ಪೊಲೀಸ್ ಮೂಲಗಳಿಂದ ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಇವತ್ತು ಬೆಳಗಿನಿಂದಲೂ ಕೂಡ ಆ ಅನಾಮಧೇಯ ವ್ಯಕ್ತಿ ಗುರುತಿಸಿದ ಸ್ಥಳಗಳಲ್ಲಿ, ಅದರಲ್ಲೂ 6ನೇ ಪಾಯಿಂಟ್ ನಲ್ಲಿ ಪ್ರಮುಖವಾಗಿ ಉತ್ಖನನ ಕಾರ್ಯ ನಡೆಸಲಾಗ್ತಾ ಇದೆ. 6ನೇ ಜಾಗದಲ್ಲಿ ಸಿಕ್ಕಿತ ಅಸ್ಥಿ ಪಂಜರ.
6ನೇ ಜಾಗದಲ್ಲಿ ಗುಂಡಿ ಅಗಿಯುವಾಗ ಮೂಳೆ ಪತ್ತೆ ಆಯ್ತಾ? ಹೀಗೊಂದು ಅನುಮಾನಕ್ಕೆ ಕಾರಣವಾಗ್ತಾ ಇದೆ ರಿಪಬ್ಲಿಕ್ ಕನ್ನಡಕ್ಕೆ ಪೊಲೀಸ್ ಮೂಲಗಳು ಕೊಟ್ಟಿರುವ ಮಾಹಿತಿ. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಅಸ್ಥಿ ಪಂಜರಗಳು ಪತ್ತೆ. ಅಸ್ಥಿ ಪಂಜರ ಮೂಳೆ ಹೊರ ತೆಗೆದಿದ್ದಾರೆ ಎಸ್ಐಟಿ ಟೀಮ್. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟ ಅರಣ್ಯದಲ್ಲಿ ಉತ್ಖನನ ಕಾರ್ಯ ಮುಂದುವರೆದಿದೆ. ಮೂಳೆ ಸಿಕ್ಕ ಬಗ್ಗೆ ಎಸ್ಐಟಿಯಿಂದ ಅಧಿಕೃತ ಮಾಹಿತಿ ಲಭ್ಯವಾಗ್ತಾ ಇದೆ. ಸಮಾಧಿ ಸ್ಥಳದ ಉತ್ಖನನ ಕಾರ್ಯ, ಈ ಕಾರ್ಯ ಇವತ್ತು ನಿರ್ಣಾಯಕ ಹಂತವನ್ನ ತಲುಪಿರುವ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. 6ನೇ ಪಾಯಿಂಟ್ ಬಹಳ ಪ್ರಮುಖವಾಗಿ ಈ 6ನೇ ಪಾಯಿಂಟ್ ಇದರ ಉತ್ಖನನ ಪ್ರಾರಂಭವಾದ ಕ್ಷಣದಿಂದಲೂ ಕೂಡ ಕುತೂಹಲ ಹೆಚ್ಚಾಗಿತ್ತು. 2 ದಿನದ ಫೇಲ್ಯೂರ್ ಇವತ್ತಿನ ನಿರೀಕ್ಷೆಯನ್ನ ಹೆಚ್ಚು ಮಾಡಿತ್ತು. ಎಸ್ಐಟಿ ಮೂಲಗಳೇ ಕೊಡ್ತಾ ಇರುವ ಮಾಹಿತಿಯ ಪ್ರಕಾರ ಈ 6ನೇ ಜಾಗದಲ್ಲಿ ಅಸ್ಥಿ ಪಂಜರದ ಕುರುಹುಗಳು ಪತ್ತೆಯಾಗಿರುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಮೂಳೆಯನ್ನ ಹೊರತೆಗೆದ್ರ ಹಾಗಾದ್ರೆ ಎಸ್ಐಟಿ ತಂಡ? ಸದ್ಯಕ್ಕಿರುವ ಕುತೂಹಲ ಇದು. ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ದಟ್ಟಾರಣ್ಯ ಪ್ರದೇಶದ ಒಳಗೆ ಉತ್ಖನನ ಕಾರ್ಯ ನಡೀತಾ ಇದೆ. ಎಸ್ಐಟಿ ಅಧಿಕಾರಿಗಳು ಅಸ್ಸಾಂ ಹಾಗೆ ಲೋಕಲ್ ಸಿಬ್ಬಂದಿಗಳನ್ನ ಇವತ್ತು ಇನ್ವಾಲ್ವ್ ಮಾಡಿಕೊಂಡು ಈ ಸಮಾಧಿ ಅಗೆಯುವ ಕಾರ್ಯವನ್ನ ಮಾಡಿಸ್ತಾ ಇದ್ದಾರೆ. 6ನೇ ಜಾಗದಲ್ಲಿ ಭೂಮಿ ಅಗೆಯುವ ಸಂದರ್ಭದಲ್ಲಿ ಮೂಳೆ ಸಿಕ್ಕಿದೆ ಅನ್ನೋ ಸುದ್ದಿ ಇದೀಗ ಎಸ್ಐಟಿ ಮೂಲದಿಂದ ಲಭ್ಯವಾಗ್ತಾ ಇದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಮಾರ್ಕ್ ಮಾಡಲಾಗಿದ್ದ ಒಟ್ಟು 13 ಜಾಗಗಳು. ಆ 13 ಜಾಗಗಳ ಪೈಕಿ 5 ಸ್ಪಾಟ್ಗಳಲ್ಲಿ ಯಾವುದೇ ರೀತಿ ಮೂಳೆ ಸಿಕ್ಕಿರಲಿಲ್ಲ. ಇವತ್ತು ಬೆಳಗ್ಗೆ ತನಿಖೆ ಪ್ರಾರಂಭ ಆಗುವ ಹಂತದಲ್ಲೂ ಕೂಡ ಈ ಅನಾಮಧೇಯ ವ್ಯಕ್ತಿ ಬಹಳ ಕಾನ್ಫಿಡೆನ್ಸ್ ನಲ್ಲಿದ್ದ, ಇವತ್ತು ಸಿಕ್ಕೇ ಸಿಗತ್ತೆ ಅಂತ ಹೇಳಿ. ಇದಕ್ಕೆ ಪೂರಕವಾಗಿ ಮಾಹಿತಿಗಳು ಸಿಗ್ತಾ ಇರೋದು. ಅಪ್ಡೇಟ್ಸ್ ನಮ್ಮ ಪ್ರತಿನಿಧಿ ಅಭಿಷೇಕ್ ನೀಡ್ತಾ ಹೋಗ್ತಾರೆ. ಅಭಿಷೇಕ್, ಮೂಳೆ ಸಿಕ್ತು ಅನ್ನೋ ಮಾಹಿತಿ ಎಷ್ಟು ಅಧಿಕೃತ? ಎಸ್ಐಟಿ ಮೂಲಗಳಿಂದ ಈ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿರೋದು ದೃಢಪಡಿಸ್ತಾ ಇದೆಯಾ ಎಸ್ಐಟಿ ಟೀಮ್ ಇದನ್ನ?
ಸ್ಮಿತಾ, ಮೊದಲನೇದಾಗಿ ಈ ತನಿಖೆ ಮುಗಿಯುವವರೆಗೂ ಎಸ್ಐಟಿ ಇಂದ ಯಾವುದೇ ಅಧಿಕೃತ ಮಾಹಿತಿ ಬರೋದಿಲ್ಲ ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಯಾಕಂದ್ರೆ ತನಿಖೆಯ ಹಂತದಲ್ಲಿ ಯಾವ ಅಧಿಕಾರಿಯಾದ್ರೂ ಆಗಲಿ, ಯಾವ ತಂಡವಾದ್ರೂ ಆಗಲಿ, ಆ ಒಂದು ಮಾಹಿತಿ ಹೊರಗಡೆ ಅಧಿಕೃತವಾಗಿ ನೀಡದಂತೆ ಎಚ್ಚರಿಕೆಯನ್ನು ವಹಿಸುತ್ತೆ. ಆದ್ರೆ ಇದು ಸದ್ಯದ ಮಟ್ಟಿಗೆ ಸಿಕ್ಕಿದೆ ಅಂತ ಎಸ್ಐಟಿ ಇಂದ ಅಲ್ಲದಿದ್ರು ಕೂಡ ಈ ಉತ್ಖನನಕ್ಕೆ ಹೋಗಿರುವಂತ ಒಂದಿಷ್ಟು ಜನರೇನಿದ್ದಾರೆ ಅವರ ಕಡೆಯಿಂದ ಬಂದಿರುವಂತ ಮಾಹಿತಿಯಾಗಿರುವಂತದ್ದು. ಇಲ್ಲಿಗೆ ಗುಂಡಿ ನಂಬರ್ 6, ಪಾಯಿಂಟ್ ನಂಬರ್ 6, ಉತ್ಖನನ ಸ್ಪಾಟ್ ನಂಬರ್ 1 ಇವತ್ತಿನ ಪ್ರಕಾರ ಮೊದಲನೇ ಪಾಯಿಂಟ್ ಅದಾಗಿರುವಂತದ್ದು. ಆದ್ರೆ ನಂಬರ್ ವೈಸ್ ನಾವು ನೋಡಿದ್ರೆ ಪಾಯಿಂಟ್ ನಂಬರ್ 6ರಲ್ಲಿ ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಅಸ್ಥಿ ಪಂಜರದ ಒಂದಿಷ್ಟು ಕುರುಹು ಪತ್ತೆ ಆಗಿದೆ ಅನ್ನೊಂದು ಮಾಹಿತಿ ಈಗ ಲಭ್ಯವಾಗ್ತಿರುವಂತದ್ದು. ಆದರೆ ಇಲ್ಲಿ ಒಂದು ಅಂಶವನ್ನ ಮತ್ತೆ ನಾವು ಗಮನಿಸಬೇಕಾಗತ್ತೆ ಸ್ಮಿತಾ. ಒಮ್ಮೆ ನಾನು ಕ್ಯಾಮರಾ ಪರ್ಸನ್ ಮಹೇಶ್ ಅವರಿಗೆ ಈ ನದಿಯನ್ನ ತೋರಿಸ್ಲಿಕ್ಕೆ ಕೇಳ್ಕೊಂತೇನೆ. ನದಿಯನ್ನ, ನೇತ್ರಾವತಿ ನದಿಯನ್ನ ನಾವು ನಿಮ್ಗೆ ಏನ್ ತೋರಿಸ್ತಾ ಇದ್ದೇವೆ, ಅದರ ಬಲಭಾಗದಲ್ಲಿ, ಅಂದ್ರೆ ನಾವು ನಿಂತಿರುವ ಸ್ಥಳದಿಂದ ಬಲಭಾಗದಲ್ಲಿ ಈ ಒಂದು ಉತ್ಖನನ ಕಾರ್ಯವನ್ನ ನಡೆಸ್ತಾ ಇರುವಂತದ್ದು. ಈ ನೇತ್ರಾವತಿ ನದಿಯಲ್ಲಿ ಕಾಲು ಜಾರಿ ಬಿದ್ದಂತವರಿರಬಹುದು, ಆತ್ಮಹತ್ಯೆ ಮಾಡಿಕೊಂಡಂತವರಿರಬಹುದು, ಅದರ ಜೊತೆಗೆ ಬೇಕಂತಲೇ ಒಂದಿಷ್ಟು ಕೊಲೆಗಳು ನಡೆದಿರುವಂತ ಸಾಧ್ಯತೆ ಇರಬಹುದು. ಇಲ್ಲಿ ಬಂದಂತ ಅನಾಮಿಕ ಶವಗಳು ಅಥವಾ ಯಾರಿಗೂ ಗೊತ್ತಾಗದಂತ ಅಪರಿಚಿತ ಶವಗಳು ಒಂದು ಭಾಗಕ್ಕೆ ಬಂದು ನಿಂತಾಗ ಅವನ್ನ ನದಿಯ ದಂಡೆಯ ಪಕ್ಕದಲ್ಲೇ ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿ ಅದನ್ನ ನದಿಯ ದಂಡೆಯ ಪಕ್ಕದಲ್ಲೇ ಹೂಳಲಾಗ್ತಿತ್ತು ಅಂತ ಈಗ ಮಾಹಿತಿ ಇರೋದ್ರಿಂದ, ಒಂದು ವೇಳೆ ಆ UDR ಆಗಿದ್ದರೆ ಪೊಲೀಸ್ ಠಾಣೆಯಲ್ಲಿ ಈ ಅನಾಮಿಕ ಶವ ಸಿಕ್ಕಿದೆ ಅಂತ ಪೊಲೀಸರ ಸಮ್ಮುಖದಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರ ಹೂತಿದ್ದರೆ, ಅದರ ದಾಖಲೆ ಇದ್ದರೆ ಈ ವ್ಯಕ್ತಿ ಹೇಳ್ತಿರುವಂತ ಅಥವಾ ನೀಡಿರುವಂತ ಹೇಳಿಕೆಗೆ ಸಂಬಂಧಪಟ್ಟಂತೆ ಹಾಗೂ ಇಲ್ಲಿ ಸಿಕ್ಕಂತ ಅಸ್ಥಿಪಂಜರಕ್ಕೆ ಸಂಬಂಧ ಇಲ್ಲ ಅಂತ ಆಗುತ್ತೆ. ಒಂದು ವೇಳೆ ಪೊಲೀಸರ ದಾಖಲೆಯಲ್ಲಿ ಏನಾದರೂ ಈ ಒಂದು ಅಸ್ಥಿಪಂಜರದ ಬಗ್ಗೆ ಉಲ್ಲೇಖವಿಲ್ಲದೆ ಹೋದಂತ ಸಂದರ್ಭದಲ್ಲಿ ಒಂದು ಅಪ್ಡೇಟ್.
ರೈಟ್ ಅಭಿಷೇಕ್, ನಾವು ದೃಶ್ಯದಲ್ಲಿ ಕೆಲ ಮೂಮೆಂಟ್ಸ್ ನ ಗಮನಿಸ್ತಾ ಇದ್ದೀವಿ. ಒಂದು ನೀಲಿ ಕಲರ್ನ ಬಕೆಟ್, ಹಾಗೆ ಒಂದು ಚೇರು ಇತ್ಯಾದಿ ಕೆಲ ಸಲಕರಣೆಗಳು ಇದೆಲ್ಲ ಮೂವ್ ಆಗ್ತಾ ಇರೋದು. ಏನ್ ನಡೀತಿದೆ ಎಕ್ಸಾಕ್ಟ್ಲಿ ಆ ಸ್ಪಾಟ್ ನಲ್ಲಿ ಏನಾಗ್ತಿದೆ ಅದನ್ನ ವಿವರಿಸ್ತಾ ಹೋಗ್ಬೋದಾ?